ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಭಾರ್ಗವಿಯವರು ಎಲ್ಲರ ಮುಂದೆ ಪ್ಲಾನ್ ಮಾಡಿ ಸೀತಾ ನಮ್ಮ ಮನೆ ಸೊಸೆ ಅಂತ ಎಲ್ಲರ ಮುಂದೆ ಪರಿಚಯನ ಮಾಡಿಸಿದ್ದಾರೆ. ಇದರ ಹಿಂದೆ ಭಾರ್ಗವಿಯವರು ಒಂದು ದೊಡ್ಡ ಪ್ಲಾನನ್ನೇ ಮಾಡಿದ್ದಾರೆ. ಸೀತಾಗೆ ಒಬ್ಬಳು ಮಗಳಿದ್ದಾಳೆ ಅನ್ನೋ ವಿಷಯನ ಸೀತಾ ಅವರು ಸೂರಿಗೆ ಹೇಳೋಕೆ ಹೋದ್ರೂ ಭಾರ್ಗವಿ ಅವರು ಯಾವ ವಿಷಯನೂ ಹೇಳೋದಕ್ಕೆ ಬಿಟ್ಟಿಲ್ಲ. ಭಾರ್ಗವಿ ಮಾಡಿರೋ ಪ್ಲಾನ್ ಸೀತಾ ಮತ್ತೆ ರಾಮ್ಗೆ ಇಬ್ಬರಿಗೂ ಕೂಡ ಅರ್ಥ ಆಗಿಲ್ಲ. ಭಾರ್ಗವಿ ಹೇಳಿರೋದನ್ನ ನೋಡಿ ಅಶೋಕ್ ಕೂಡ ಶಾಕ್ ಆಗಿದ್ದಾರೆ. ಚಿಕ್ಕಿ ಹೇಗೆ ಇಷ್ಟು ಬೇಗ ಸೀತಾನ ಒಪ್ಕೊಂಡ್ರು ಅಂತ ಯೋಚನೆ ಮಾಡ್ತಿದ್ದಾರೆ. ಎಲ್ಲರ ಮುಂದೆ ಸೀತಾ ನಮ್ಮ ಮನೆ ಸೊಸೆ ಅಂತ ಹೇಳಿ ಸೀತಾ ಮತ್ತು ರಾಮ್ನ ಬೇರೆ ರೀತಿಯಲ್ಲಿ ದೂರ ಮಾಡೋ ಯೋಚನೆಯಲ್ಲಿ ಭಾರ್ಗವಿ ಇದ್ದಾರೆ. ಭಾರ್ಗವಿ ಅವರು ಕೂತ್ಕೊಂಡು ಆಹಾ ರಾಮನ ಮದ್ವೆ ಅಂತೆ, ಅದು ಸೀತಾನ ಜೊತೆ ಅಂತೆ ಅಂತ ನಗ್ತಾ ಹಾಡನ್ನ ಹೇಳ್ತಾ ಇರ್ತಾರೆ. ಅಲ್ಲಿಗೆ ವಿಶ್ವ ಅವರು ಬಂದು ಭಾರ್ಗವಿ ಹಾಡು ಹೇಳ್ತಾ ಇರೋದನ್ನ ನೋಡಿ ನಗ್ತಾ ಇರ್ತಾರೆ. ಆಗ ಭಾರ್ಗವಿ ಅವರು ಈ ಜೋಕನ್ನ ಕೇಳಿ ನಿಮಗೆ ನಗು ಬರ್ಲಿಲ್ವಾ ಅಂತ ವಿಶ್ವ ಅವ್ರನ್ನ ಕೇಳ್ತಾರೆ. ಆಗ ವಿಶ್ವ ಅವರು, ನೀನೇ ತಾನೇ ಭಾರ್ಗವಿ, ಸೀತಾರಾಮ ಇಬ್ರು ಅದ್ಭುತವಾದ ಜೋಡಿ ಅಂತ ಎಲ್ಲರಿಗೂ ಪರಿಚಯ ಮಾಡಿಸಿ ಈಗ ಇದನ್ನೆಲ್ಲ ಜೋಕ್ ಅಂತಿದೀಯಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅವರು, ಸೀತಾಗೆ ಒಬ್ಬಳು ಮಗಳಿದ್ದಾಳೆ ಅಂತ ನನಗೆ ಗೊತ್ತು, ನಿಮಗೆ ಗೊತ್ತು, ಸೀತಾಗೆ ಗೊತ್ತು, ಆದ್ರೆ ನಿಮ್ಮಪ್ಪನಿಗೆ ಗೊತ್ತಾ ಅಂತ ಭಾರ್ಗವಿ ಅವರು ವಿಶ್ವ ಅವರ ಹತ್ರ ಹೇಳ್ಕೊಳ್ತಾ ನಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಾಧನ ಅವರು ತುಂಬಾನೇ ಗಾಬರಿಯಿಂದ ಬಂದು ಅಕ್ಕ ಅಕ್ಕ ಅಂತ ಡೋರ್ನ ಬಡಿತಾರೆ. ಅಷ್ಟೊಂದು ಗಾಬರಿಯಿಂದ ಬಂದಿರೋ ಸಾಧನನ ನೋಡಿ ಭಾರ್ಗವಿ ಮತ್ತು ವಿಶ್ವ ಅವರು ಶಾಕ್ ಆಗ್ತಾರೆ. ಆಗ ವಿಶ್ವ ಅವರು ಏನಾಯ್ತು ಸಾಧನ ಅಂತ ಕೇಳ್ತಾರೆ. ಅದಕ್ಕೆ ಸಾಧನ ಅವರು ಅದು ಅಕ್ಕ ಮಾವಯ್ಯ ಅಂತ ಅನ್ಕೊಳ್ತಾ ಗಾಬರಿಯಿಂದ ತೊದಲಿಸ್ತಾ ಇರ್ತಾರೆ. ಸಾಧನ ಅವರು ಹೇಳೋದನ್ನ ನೋಡ್ತಾ ಇದ್ರೆ ಸೂರ್ಯ ಅವ್ರಿಗೆ ಏನೋ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಏನಾಗಿದೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.